ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ.
ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ ವತಿಯಿಂದ ನಮ್ಮೆಲ್ಲ ಗ್ರಾಹಕರಿಗೆ ದಸರಾ ಹಾಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಬ್ಬದ ಪ್ರಯುಕ್ತ ನಮ್ಮಲ್ಲಿ ಎಲ್ಲಾ ಬಗೆಯ ಎಲೆಕ್ಟ್ರಾನಿಕ್ಸ್ ಮತ್ತು ಗೃಹ ಬಳಕೆಯ ವಸ್ತುಗಳ ಮೇಲೆ ಆಕರ್ಷಕ ಫಿನಾನ್ಸ್ ಸೌಲಭ್ಯ ಹೊಂದಿದೆ. ಭಾರಿ ಡಿಸ್ಕೌಂಟ್ ನೀಡಲಾಗುತ್ತಿದೆ. ನಿಮ್ಮ ಮನೆಯನ್ನು ಮತ್ತಷ್ಟು ಸುಂದರಗೊಳಿಸಲು ನಗರದಲ್ಲಿ ನಂಬರ್ ಒನ್ ಶೋರೂಮ್ ಆದ ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ಗೆ ಇಂದೇ ಭೇಟಿ ಕೊಡಿ. ಗುಣಮಟ್ಟದ ವಸ್ತುಗಳು, ಉತ್ತಮ ಸೇವೆ, ರಿಯಾಯಿತಿ ದರಗಳು ಹಾಗೂ ಉಚಿತ ಉಡುಗೊರೆ ಪಡೆಯಲು ಇಂದೇ ಭೇಟಿ ನೀಡಿ. Great India Electronics, Gajanana Circle, Chintamani. Call eight seven nine two four five double three one five.
From Chintamani ಅಂತೇಳಿ ಇಲ್ಲೊಂದಷ್ಟು ಜನದ ಹೆಸರು ಕೊಟ್ಟವ್ರೆ. ಇದು ನಾನು ತೋರ್ಸಕ್ ಹೋಗಲ್ಲ, ಮುನ್ನಾಣಪ್ಪನವ್ರು ತೋರಿಸ್ತೀನಿ. ಹಾ, ಎಲ್ಲ ಕಡೆ ಇಡೀ ಜಿಲ್ಲೆಗೆ ಹೋಗಿದ್ದಾರೆ.
ಅಲ್ಲಿಗೆ ಹೋಗಿದ್ದಾರೆ ಬಾಗೇಪಲ್ಲಿ ಅಲ್ಲೆಲ್ಲ.
ಯಾರು ಯಾರು ಸೃಷ್ಟಿ ಇವರು? ಯಾರು ಬೇಜವಾಬ್ದಾರಿಯ ಸೃಷ್ಟಿ ಇವರು? ಯಾರು ಬೇಜವಾಬ್ದಾರಿಯಿಂದ ಅಲ್ಲಿ ಒಬ್ಬ ಚುನಾಯಿತ ಶಾಸಕರು ಸ್ವಲ್ಪ ಜವಾಬ್ದಾರಿ ವಹಿಸ್ಕೊಂಡು, ಅಧಿಕಾರಿಗಳು ತಪ್ಪು ಮಾಡ್ತಾರೆ ಇಲ್ಲ ಅಂತ ನಾನು ಹೇಳಲ್ಲ, ಒತ್ತಡ ಹಾಕಿ ರೈತರ ಹತ್ರ ಸುಲಿಗೆ ಆಗ್ಬಾರ್ದು ಅಂತ ಮಾಡಿದಿದ್ರೆ ಈ ದಳ್ಳಾಳಿಗಳು ಉಟ್ಕೊಳ್ತಿದ್ರ? ಸುಮ್ಮನೆ ನನ್ನ ಕೈಲಿ ಮಾತಾಡ್ಸಕ್ ಹೇಳ್ತಾ ಇದ್ದಾರೆ. ಇನ್ನೂರೈವತ್ತು ಗಿಡ ಯಾರಾದ್ರೂ ಎಲ್ಲಾದ್ರೂ ಮಾವಿನ ಗಿಡ ಹಾಕಿರೋದು ನೋಡಿದ್ದೀರಾ ಒಂದ್ ಎಕರೆಗೆ? ಇನ್ನೂರತ್ತ ಇನ್ನೂರೈವತ್ತ? ಹಾ, ವೆಂಕಟೇಶ್ ಎಷ್ಟು? ಇನ್ನೂರೈವತ್ತು ಗಿಡ. ಯಾರ್ಯಾರು ಕೊಂಗನಹಳ್ಳಿ ಅವರು ಲೀಡರ್ಗಳು ರಾಜಮಂಡ್ರಿ ಖಮ್ಮಮ್ಮಿಂದ ಗಿಡಗಳು ತಂದು ವ್ಯವಹಾರ ಮಾಡಿರೋದು ಗೊತ್ತಾ?
ಕೇಸಿಂದಾರು ಸಣ್ಣ
ಯಾರ್ಯಾರು ಅದಕ್ಕೆ ಪರಿಹಾರ ತಗೊಂಡಿದ್ದಾರೆ? ಇಪ್ಪತ್ತೈದು ಸಾವಿರ ಒಂದು ಮಾವಿನ ಗಿಡಕ್ಕೆ ಲೆಕ್ಕ ಹಾಕಿ ಇನ್ನೂರೈವತ್ತು ಇಂಟು ಇಪ್ಪತ್ತೈದು ಸಾವಿರ ಯಾವ ರೀತಿ ಮೋಸ ಮಾಡಿದ್ದಾರೆ. ಸಾಮಾನ್ಯವಾಗಿ ಹಾಕೋದು ನಲವತ್ತು ಗಿಡ.
ನಲ್ವತ್ತು ಗಿಡ.
ನಾನು ಹಾಕಿದ್ದೀನಿ ನಮ್ಮ ಮಾವಿನ ತೋಟದಲ್ಲಿ, ತೆಂಗಿನ ತೋಟದಲ್ಲಿ ಹದಿನೈದು ಅಡಿ ತೆಂಗಿನ ಮರ ಬಿಟ್ಟು ಆ ಕಡೆ ಈ ಕಡೆ ಹದಿನೈದು ಅಡಿಗೆ ಒಂದೊಂದು ಗ್ಯಾಪ್ ಕೊಟ್ಟು ಕೆಲವು ಕಡೆ ಹನ್ನೆರಡು ಅಡಿಗೂ ಮಾವಿನ ಗಿಡ ಹಾಕಿದ್ದೀನಿ. ಡೆನ್ಸ್ ಪ್ಲಾಂಟೇಶನ್ ಅಂತಾರೆ, ಇನ್ನ ಕೆಲವು ಕಡೆ ಹತ್ರ ಹಾಕ್ತಾರೆ. ಬಟ್ ನಮ್ಮ ಕಡೆ ಯಾರು ಡೆನ್ಸ್ ಪ್ಲಾಂಟೇಶನ್ನು ಹಾಕಿಲ್ಲ. ಇದೆಲ್ಲ ಅಧಿಸೂಚನೆ ಆದ್ಮೇಲೆ ಅಧಿಸೂಚನೆ ಆದ್ಮೇಲೆ ಇವನ್ನೆಲ್ಲ ಮಾಡಿ ಅಧಿಕಾರಿಗಳ ಜೊತೆ ಶಾಮೀಲಾಗಿ ಅಧಿಕಾರಿಗಳು ಶಾಮೀಲಾಗಿ ಆ ಸಂದರ್ಭದಲ್ಲಿ ಇದೆಲ್ಲ ಇವರು ಕಣ್ ಕೆಳಗಡೆನೆ ಆಗಿದೆ ಎಲ್ಲ ಅವ್ಯವಹಾರ. ಇದನ್ನ ಅವರು ಒಂದ್ ದಿವಸ ಮಾತಾಡಿಲ್ಲ. ಇವೆಲ್ಲ ಮಾಡಿದ್ದಾರೆ, ಸಮಸ್ಯೆಗಳು ಸೃಷ್ಟಿಯಾಯಿತು, ಇವತ್ತಿಗೆ ಪರಿಹಾರ ಆಗಿಲ್ಲ. ಅದನ್ನ ನಾವು ಇವತ್ತೆಲ್ಲ ಇವತ್ತು ಈ ಅಧಿಕಾರಿಗಳನ್ನು ಇಟ್ಕೊಂಡು ನಾವು ನಮ್ಮ ತಹಸೀಲ್ದಾರು, ಎ ಸಿ, ಡಿ ಸಿ ಎಲ್ಲರ ಹತ್ರ ಇವತ್ತು ರೈತರಿಗೆ ಅನ್ಯಾಯ ಆಗಬಾರ್ದು ಅಂತೇಳಿ ಇವತ್ತು ಅವರಿಗೆ ಪರಿಹಾರ ಕೊಡುವಂಥ ಕೆಲಸ ಮಾಡ್ತಾ ಇದೀವಿ. ಅದನ್ನ ದಾಖಲಾತಿಗಳು ಸರಿ ಮಾಡಿ ರೀನೋಟಿಫಿಕೇಶನ್ ಮಾಡಿ ಮತ್ತೊಂದು ಮಾಡಿ ಇವೆಲ್ಲ ರೈತರಿಗೆ ನ್ಯಾಯಬದ್ಧವಾಗಿ ಮಂಜೂರಾಗಿರ್ತಕ್ಕಂಥ ಜಮೀನಿಗೆ ಪರಿಹಾರ ಸಿಗುವಂಥದ್ದಕ್ಕೆ ಎಲ್ಲ ದಾಖಲಾತಿಗಳನ್ನು ಒಂದು ದಾರಿಗೆ ತಂದಿದ್ದೀವಿ. ಇದೆಲ್ಲ ಏನೂ ಮಾಡಲಿಲ್ಲ. ಅದರಿಂದ ಈ ಥರ ದಲ್ಲಾಳಿಗಳು ಸೃಷ್ಟಿ ಮಾಡಿಬಿಟ್ಟು ವಿನಾಕಾರಣ ಇಲ್ಲ ಸಲ್ಲದ ಹೇಳಿಕೆ, ಈ ಮನುಷ್ಯ ಹೇಳಿಕೆ ಕೊಟ್ಟ ಅಂತೇಳಿ ಈ ಮನುಷ್ಯ ಇಲ್ಲಿ ಕುಯ್ಯಿ ಅಂದ್ರೆ ಅಲ್ಲಿ ಕೊರೋ ಅಂತಾನೆ ಇನ್ನೊಬ್ಬ ಚಿಕ್ಕಬಳ್ಳಾಪುರದಲ್ಲಿ. ಅವನ ಯೋಗ್ಯತೆಗೆ ಒಂದು ಎಕರೆ ಕೈಗಾರಿಕೆ ಮಾಡೋಕ್ಕಾಗಲಿಲ್ಲ, ಒಂದು ಎಕರೆ ಆ ಯೋಗ್ಯತೆಗೆ. ತಿರ್ಗಾ ಹೇಳ್ತಾನೆ ಕಮಿಷನ್ಗೋಸ್ಕರ ಮಾಡ್ತಾ ಇರೋದು ಅಂತಾರೆ. ಎಲ್ಲ ಅವ್ರ ಥರನೇ ಅನ್ಕೊಂಡ್ಬಿಟ್ಟಿದ್ದಾರೆ. ನಾನು ಹೇಳಿದ್ದೀನಿ ಅವ್ರ ಬಗ್ಗೆ, ರಾತ್ರಿ ಸಂಚಾರಿ ಅವರು, ರಾತ್ರಿ ಹೊತ್ತು ಎಲ್ಲ ವ್ಯವಹಾರ ಮಾಡೋದು ಅಂತೇಳಿ. ಇವೆಲ್ಲ ಅದಕ್ಕೆ ನಾನು ಪದೇ ಪದೇ ಹೇಳೋಕೆ ಇಷ್ಟ ಆಗಲ್ಲ. ನಾನು ಯಾಕೆ ಇವೆಲ್ಲ ಈಗ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂದರೆ, ನಿಮಗೆ ಗೊತ್ತಿದೆ ನಮ್ಮ ನಡವಳಿಕೆ ಯಾವ ರೀತಿ ಇರ್ತದೆ, ನಾವು ಯಾವ ರೀತಿ ಬೆಳೆದು ಬಂದಿದ್ದೀವಿ. ಆ ರೀತಿ ಏನಾದರೂ ಅವರ ಮಾಡಿದ ರೀತಿಯಲ್ಲಿ ನಾವು ಮಾಡೋಂಗಿದ್ದಿದ್ರೆ, ಆ ರೀತಿ ನಾನು ಎರಡು ಸಾವಿರದ ನಾಲ್ಕು ಎಂಟರಲ್ಲಿ ಆ ರೀತಿ ನಡ್ಕೊಂಡಿದ್ದಿದ್ರೆ, ಎರಡು ಸಾವಿರದ ಹದಿಮೂರರಲ್ಲಿ ಅದೇನೋ ಸೇರಿಕೆ ಸವಾ ಸೇರ ಏನದು ಸೇರಿಕೆ ಸವಾ ಸೇರು ಅಂತ ನಾನು ಹೊಡೆದಿದ್ದಿದ್ರೆ ದುಡ್ಡು ಮಾಡಿಬಿಟ್ಟು ಇವ್ರು ಎಲ್ಲಿರ್ತಾ ಇದ್ರು?
ಹ್ಮ್ ಅದೇ.
ಬೈ ಚಿಂತಾಮಣಿ ಕಾಲಿಡಕ್ಕಾಗ್ತಿತ್ತಾ? ಕಾಲಿಡಕ್ಕಾಗ್ತಿತ್ತಾ? ಅವತ್ತು ಎಷ್ಟು ನಾವು ಸೋತಿದ್ದು? ಸಾವಿರದ ಆರುನೂರು ಹೋಟೆಲ್ ಸೋತಿದ್ದು ಅವತ್ತು.
ಸಾವಿರದ ಆರುನೂರು ಸಾವಿರದ ಆರುನೂರು
ಇವೆಲ್ಲ ಸ್ವಲ್ಪ ಯೋಚನೆ ಮಾಡಬೇಕು. ನಾವು ಆ ಆ ಸಿದ್ಧಾಂತದಿಲ್ಲ ನಾವು ಕೆಲಸ ಮಾಡಿದ್ದೀವಿ, ನಾವು ಯಾವುದೇ ರೀತಿ ಆ ಥರ ತಪ್ಪು ದಾರಿಗಳಲ್ಲಿ ಹೋಗಿಲ್ಲ ಅಂತ ಹೇಳಿ ನಾವು ಪ್ರಾಮಾಣಿಕವಾಗಿ ಚುನಾವಣೆಯಲ್ಲಿ ನಾವು ಹೋದ್ವಿ. ಆದರೆ ಆಯಿತು, ಜನ ತೀರ್ಮಾನ ಕೊಟ್ಟರು. ಈಗ ಹತ್ತು ವರ್ಷ ಆಯಿತು, ಈಗ ಮತ್ತೆ ಅವಕಾಶ ಕೊಟ್ಟಿದ್ದಾರೆ. ಈಗ ಎಷ್ಟು ಸಾಧ್ಯ ಆಗುತ್ತಷ್ಟು ಒಳ್ಳೆ ಕೆಲಸ ಮಾಡ್ತಾ ಇದ್ದೀವಿ. ಅದರಿಂದ ಈಗ ಹೆಚ್ಚು ಸಮಯ ನಾನು ತೆಗೆದುಕೊಳ್ಳೋದಿಲ್ಲ. ನಾನು ಬೂಟಾಟಿಕೆ ಹೇಳಿಕೆಗಳಿಗೆ ನೀವು ಪ್ರತಿರೋಧ ವ್ಯಕ್ತಪಡಿಸ್ಬೇಕು, ನೀವು ವಾಪಸ್ ಹೇಳಬೇಕು. ಕಣ್ಣು ಮುಂದೆ ಆಗ್ತಾ ಇರುವಂಥ ಕೆಲಸಗಳು, ನಿಮ್ಮ ಊರಲ್ಲಿ ನಿಮ್ಮ ಗ್ರಾಮಗಳಿಗೆ ಸಂಪರ್ಕ ರಸ್ತೆಗಳು, ಇವೆಲ್ಲ ಆಗ್ತಾ ಇರುವಂಥದ್ದನ್ನು ಹೇಳಿದ್ದೀವಿ. ಆ ರೋಡ್ ಕೂಡ చెప్పినానಪ್ಪ, ಮಲ್ಕಾಪುరం ರೋಡು ಆ ಕಡೆ ಟಚ್ అయ్యేదానికి అది కూడా సూట్మని చెప్పినాను. విమాంపురం గేట్ ఇంకా అది కూడా చూడమని చెప్పినాను.
కత్రు కత్ కత్రుగుప్పు రోడ్ ఒకటి
ಯಾವ ರೋಡ್ ಇಷ್ಟಿಲ್ಲ, ప్రతి ఒక్కటి బింగాన్పల్ల ఇంకా చెప్పేది అది కూడా చేర్పిస్తాను నేను. ಯಾವುದೇ కత్తిరిగుప్పల ఇంకా మీ ఊర్లో కొంచెం పీస్ ఉంది, అది కూడా తిరగా బింగాన్పల్ల ఇంకా మీ ఊర్లోకి ఒక రోడ్ ఉంది, అది చూపిస్తాను.
మా ఊర్లోకి బొమ్మాయికల్లు
ఇవన్నీ ఒకటి ఒకటి అన్నీ ఫస్ట్ ఎక్కువగా ఊర్లు కనెక్ట్ అయ్యేది, ఊర్లు జనాలకి అనుకూలమయ్యేది బస్ పారాయణ అంటేవి ఇట్లా.
బొమ్మ బొమ్మాయికల్ బొమ్మాయికల్ ఇంపార్టెంట్ నా బొ- బొమ్మాయికల్ ఇంపార్టెంట్ బొమ్మాయికల్ ఇంపార్టెంట్ కైవారం పైకి అవుతా ఉండదు పోవల్లా ఏమి మనిషి సామాన్యమైన.
ఆ? కైవారం కెంపుకోవాలి నువ్వు ఎంకే.